ಮಹಾಶಿಲ್ಪಿ ಕೊಡು ನೀನು.
ಗೋಡನಲ್ಲಂತೂ ಏನೂ ಇಲ್ಲ, ಶೋರೂಮ್ ಅಲ್ಲಿ ಇರೋದನ್ನು ಕಟ್ ಮಾಡಿಸ್ತಾ ಇದ್ರಲ್ಲ ಸರ್.
ಏನದ?
ಏನಿಲ್ಲ ಏನಿಲ್ಲ ಏನಿಲ್ಲ. ಯಾವುದೇ ಸರ್ಕಾರ ಅಧಿಕಾರಕ್ಕೆ ಬಂದ್ರು ಟೆನ್ಷನ್ ನಿಮಗೇನೆ.
ಯಾಕೆ ಹೇಳ್ತೀಯಾ ಆಳಾ ಟೆನ್ಷನ್ನು? ನಾನೇ ಈ ನನ್ ಮಕ್ಳು ಆಡಳಿತ ನಡ್ಸಕ್ಕೆ ಟೆನ್ಷನ್ ತಗಂತಾರೆ. ಏನು ಗೊತ್ತಿಲ್ದಲೇ ಇರೋ ಯಾವಡ್ ನನ್ ಮಕ್ಳು ತಗೊಂಬಂದು ಕುರ್ಚಿಲ್ ಕೂರ್ಸಕ್ಕೆ ನಾನ್ ಟೆನ್ಷನ್ ತಗಂತೀನಿ. ಹಂಗಾಗಿ ಇರೋ ನಾಲ್ಕು ಕೂದ್ಲು ಉದ್ರೋಯ್ತವೆ. ತಿಗಿ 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 ಮಿಕ್ಕಿದ್ ನಾಳೆ ಕೆರ್ಕಳಿ ಮತ್ತೆ.
ಆಯ್ತಾಯ್ತು, ಅದಕ್ಕೋಸ್ಕರ ಅರ್ಧಂಬರ್ಧ ಕೆರೆದು ಕಳ್ಸಕ್ಕಾಗತ್ತಾ? ಪೂರ್ತಿ ಕೆರೆದಿರ್ತಾನೆ ನಮ್ ಕಸುಬಿಗೂ ಮರ್ಯಾದೆ.
ಬರ್ತೀನಿ ಬರ್ತೀನಿ. ಲೇ ರಂಗ, ಬಿಸಿನೀರು ರೆಡಿ ಮಾಡ್ಲಾ? ಓ ಕಾಯ್ರೆ ಪಾಡು.
ಈಗ ಎಷ್ಟ್ ಚೆನ್ನಾಗಿ ಮರಾಠಿ ಮಾತಾಡ್ತೀರಾ ಪಾಂಡುರಂಗ.
ಚೆನ್ನಾಗಿಲ್ಲ.
ಬಹು ಸಂತೋಷದ ವಿಚಾರ, ನೀವು 4 ಇಂಚ್ ಸಣ್ಣ ಆಗ್ಬಿಟ್ಟಿದ್ದೀರಾ.
ಏನು ಲೇ, ಜಿಂದಾಲ್ಗೆ ಹೋಗಿದ್ದೆ ಕಣ್ಣ, ದೇಶರ್ಕೂರ್ ಆಸ್ಪತ್ರೆಗೆ. ಇನ್ನೂ 4 ಇಂಚ್ ಕಮ್ಮಿ ಆಗ್ತೀನಿ, ನೋಡ್ತಾ ಇರು.
ಆಗ್ಲಿ ಆಗ್ಲಿ.
ಇಸ್ಕೊಳ್ಳ ಶರ್ಟ ಬರ್ಲಾ?
ನೋಡು, 4 ಲಂಗ, 2 ಬ್ಲೌಸು, 5 ಸೀರೆ ಎಲ್ಲ ಬರ್ಕೋ. ವಾರ್ಗಟ್ಲೆ ಮಾಡ್ಬೇಡ.
ಏ ಇಲ್ಲ ಇಲ್ಲ, ಬೆಳಿಗ್ಗೆ ಬಂದ್ಬಿಡ್ತೀನಿ.
ಹೋಗ್ರಲ್ಲೇ, ಚೌರ ಮಾಡಿಸ್ಕೊಳಕ್ ಬಿಡ್ತಾ ಇಲ್ಲ. ಚೆನ್ನಾಗಿದೆಯಲ್ಲ ಗಿಡ?
ಚೆನ್ನಾಗಿದ್ದೀನಿ ನಾವು.
ಒತ್ತಾರನೇ ಡೆಲ್ಲಿಗೆ ಹೋಗ್ತಾ ಇದ್ದೀನಿ ಹೈಕಮಾಂಡ್ ಮೀಟ್ ಮಾಡಕ್ಕೆ.
ಹಾ ಹಾ
ಬಟ್ಟೆ ಎಲ್ಲ ಗಂಜಿ ಹಾಕ್ಬಿಟ್ಟು ಒಳ್ಳೆ ಗರಿ ಗರಿ ಅನ್ನಂಗ್ ಮಾಡ್ಬೇಕು, ಗೊತ್ತಾಯ್ತಾ?
ಆಯ್ತು ನಾವು.
ಅಯ್ಯೋ, ಅವ್ನ್ ತಂದ್ ಕೊಡ್ತಾನೆ, ನೀವ್ ಹೋಗಿ ಸ್ನಾನ
ಲೇ
ಅಯ್ಯೋ ಹೋಗ್ತಿ ತಡಿಯಾಗಿದ್ದ
ಮಾಡಿ.
ಬರ್ಕೊಳ್ಳೋಣ.
ಮಗ, ನೀನ್ ಹೋಗಿ ಪೂಜೆ ಕೂತ್ಕೋ, ನಾನ್ ನೀರು ಇಟ್ಕೊಂಡು ಬಿರಿನ್ ಬಂದ್ಬಿಡ್ತೀನಿ. ಹೋಗಪ್ಪ ಹೋಗು.
ಸರಿಯಪ್ಪ.
ಏನ ನಿಮ್ದು?
ಅದೇ ಸೈಟ್ ವಿಷಯನ
ನಿಂದು ನೋಡೋ, ಎಲ್ಲಾರ್ ತಂಡೇನು ಬಗೆಹರಿಸಿನಿ.
ಟೀಚರ್ ಪೋಸ್ಟ್ ಬಗ್ಗೆ ಸರ್.
ಹೋಗಿ ಪೂಜೆ ತಾವು ಕೂತ್ಕೊಳ್ಳಿ, ನೀರು ಇಟ್ಕೊಂಡು ಬಂದ್ಬಿಡ್ತೀನಿ. ಹೋಗಿ ಹೋಗಿ ಹೋಗಿ.
ಬೋರ್ವೆಲ್ಲು, ಸ್ಕೂಲು, ರೋಡು, ಆಮೇಲೆ ಹ್ಞೂ ಪಾಂಡುರಂಗ, ನೀನ್ ಕೇಳ್ದ?
ಲೇ ಕೇಳ್ದೇನಾ?
ನೀನ್ ಕೇಳ್ತೀಯ ಅಂತ ನಾನ್ ಕೇಳಲಿಲ್ಲ ಕಣೋ. ಗುಂಡ್ಗೆನೇ ಇಲ್ಲ ಮುಂದೆ. ಅಯ್ಯೋ ತೆಗಿಯಪ್ಪ, ಗೊಟ್ಟಕೊಂಡ್ಬಿಟ್ಟಿ ಆಮೇಲೆ.
ಕೇಳಕ್ಕೆ ಇಷ್ಟ ಭಯಪಟ್ರೆ ಹೆಂಗೆ? ಅಯ್ಯೋ ನಿಮ್ಮ ಮೊದ್ಲು ಕೇಳ್ರಿ.
ನಾನೋಗಲ್ಲಪ್ಪ.
ಲೋ ಕೃಷ್ಣ, ನಮ್ಮವನು ಕೊಳಕನ್ನೆಲ್ಲ ತೊಳ್ಕೊಂಡು ಫ್ರೆಶ್ ಆಗಿ ಬರ್ತಾ ಇರ್ತಾನೆ, ಹೋಗಿ ಕೇಳ್ಬಿಡೋಣ.
ಹಾ
ಹ್ಞೂ ಪಾಂಡುರಂಗ.
ಕೇಳ್ಬಿಡೋಣ. ಹಾ
ಹಲೋ ಅಡ್ಮಿದ ಕರ್ಣ, ನಿನ್ ಚಕ್ರಾಧಿಪತಿಯಲ್ಲಿ ನಾವೆಲ್ಲ ಕ್ಷೇಮ ಕರ್ಣ. ಇವತ್ ಬೆಳಿಗ್ಗೆ ಪೇಪರ್ಲಿ ಫೋಟೋ ನೋಡಿದೆ ಕರ್ಣ. ಯಾವ್ದು? ಅದೇ ನೀವು ನಿಮ್ ಲವರ್ ಜೊತೆ ಮುತ್ ಕೊಡ್ತಾ ಫೋಟೋ ತೆಗೆಸ್ಕೊಂಡಿದ್ದೀರಲ್ಲ.
ಏ ರಾಣಿ, ಕೇಳದ್ ಮರಿಬೇಡ್ವಾ?
ಕೋಟಿ ರೂಪಾಯಿ ತಗೊಳ್ಳೋ ಹೀರೋನು ಹಂಗ್ ಪೋಚ್ ಕೊಡಕ್ಕಾಗಲ್ಲ ಬಿಡೋಣ. ಅಣ್ಣ ಬೇಜಾರ್ ಮಾಡ್ಕೊಬೇಡ ಕಣ್ಣ. ನಾನೀಗ ಯಾಕೆ ಫೋನ್ ಮಾಡ್ದೆ ಅಂದ್ರೆ ಅದೊಂಥರ ಚೌಡಿ ಇದ್ದಂಗೆ ಬೆನ್ನತ್ಕಡೆ ಬರ್ತದೆ. ಅದಕ್ಕೆ ಪರಿಹಾರ ಏನಪ್ಪಾ ಅಂತಂದ್ರೆ ಶೃಂಗೇರಿಯಿಂದ, ವರ್ನಾಡಿಂದ, ತಲಕಾಡಿಂದ ಋತ್ವಿಕರನ್ನೆಲ್ಲ ಕರ್ಸಿ ಒಂದು ಹೋಮ ಮಾಡಿಸ್ಬಿಟ್ರೆ ಎಲ್ಲ ಸರಿ ಹೋಗ್ತದೆ ಕಣ್ಣ. ಹೆಚ್ಚಿಗೆ ಏನಿಲ್ಲ, ಒಂದ್ 2ರಿಂದ 3 ಲಕ್ಷ ಖರ್ಚಾಯ್ತದೆ ಅಷ್ಟೇ ಕಣ್ಣ. ಗೊತ್ತು ಕಣ್ಣ ನೀವು ಕೊಡ್ತೀರಾ ಅಂತ, ಆದ್ರೆ ಖರ್ಚು ಎಷ್ಟಾಯ್ತದೆ ಅಂತ ಹೇಳೋದು ನನ್ನ ಧರ್ಮ, ಹೌದು ಅಲ್ವಾ ಹೇಳೋಣ?
ಏನ್ ಬುಲ್ಡೆ ಬಿಡ್ತಾನ ಇವನು? ಲೇ
ನಿನ್ಗೇನಾದ್ರು ಬುದ್ಧಿಗಿದ್ದೆ ಆಯ್ತಾ ಇಲ್ವಾ? ಮಿನಿಸ್ಟರ್ ತಾವು ಮಾತಾಡ್ತಿದ್ರೆ ಲಟಾಪಟ ಲಟಾಪಟ ಹೊಡಿತಾನೆ ಇದ್ದಿಲ್ಲ. ಉದ್ದಕ್ಕೂ ಕತ್ರಿನೇ ಆಗೋಯ್ತು ನೀನ್ ಬಾಳೆವು. 3 ಮೀಟರ್ ಬಟ್ಟೆ ತಗೊಂಡೋಗಿ ಸೊಂಟದಿಂದ ಮೇಕ್ ಹೊಲ್ಕೊಂಡ್ ಬಂದಿದ್ಯಲ್ಲ, ನಿನ್ಗೇನು ಬುದ್ಧೈತಾ? ಏನ್ ಹೇಳಿ ಅದು?
ಅದೇ ಆ ರೋಡು, ಅದೇ
ಅಪ್ಪರೇ,
ಓ ಬಂದ್ಬಿಟ್ಟೆ ಪುರೋಹಿತ್ರೆ.
ಆ ರೋಡು.
ರೋಡು ಬೋರ್ವೆಲ್ಲು ಅದೆಲ್ಲ ಬಿಡ್ತೀನಿ.
ಲೇ ಚಪ್ಪಲಿ ಎಲ್ಲ ಬಿಟ್ಟಿರ್ತೀನಿ ನೋಡ್ಕೊಂಡಿರಲ್ಲ.
ಗಣೇಶಾಯ ನಮಃ.